Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವ್ಲಾಗ್ನ ನಾನೇ ಶುರು ಮಾಡ್ತಾ ಇದ್ದೀನಿ. ಈವ್ನಿಂಗ್ ಫೋರ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ, ಬೆಳಗ್ಗೆಯಿಂದ ಅಂತೂ ಫುಲ್ ಚೆನ್ನಾಗಿ ರೆಸ್ಟ್ ಮಾಡಿದ್ದೀವಿ ಮೂರು ಜನ. ಆ, ಬೆಳಗ್ಗೆ ಎದ್ದು ಎಷ್ಟು ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಏನೋ ಆಗಿತ್ತು ಎದ್ದಾಗ. ಬೆಳಗ್ಗೆ ಎದ್ದು ಟಿಫನ್ ಮಾಡಿ ಮತ್ತೇನೆ ಒಂದು ಒಂದು ಟೂ ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಮಲ್ಕೊಂಬಿಟ್ವಿ. ಮತ್ತೆ ಮಲಗಿ ಚೆನ್ನಾಗಿ ರೆಸ್ಟ್ ಮಾಡಿದ್ದೀವಿ. ಮಧ್ಯೆ ಎದ್ದು ನಮಗೆ ಊಟ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಸೊ ಅಷ್ಟು ಫುಲ್ ನೀಟಾಗಿ ರೆಸ್ಟ್ ಮಾಡಿದ್ದೀವಿ. ಯಾಕಂದರೆ ಟೂ ಡೇಸ್ ತ್ರೀ ಡೇಸ್ ಇಂದ ಬ್ಯಾಕ್ ಟು ಬ್ಯಾಕ್ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಸೊ ನನ್ನ ವರ್ಕು ಇತ್ತು, ನಾನು ಕರೆಕ್ಟಾಗಿ ರಾತ್ರಿ ನಿದ್ದೆ ಮಾಡೋಕ್ಕಾಗಿರಲಿಲ್ಲ. ಆಮೇಲಿಂದ ಇವಳು ಪೇಯ್ನ್ ಪೇಯ್ನ್ ಅಂತ ಸ್ವಲ್ಪ ಪೇಯ್ನ್ ಇರುತ್ತೆ ಅಂದ್ಬಿಟ್ಟು ರಾತ್ರಿ ಹೊತ್ತು ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಇವತ್ತು ಫುಲ್ ಚೆನ್ನಾಗಿ ರೆಸ್ಟ್ ಮಾಡ್ಬಿಡೋಣ, ಹೆಂಗಿದ್ರು ಸಂಡೇ ಆಗಿದೆ, ಅಪ್ಪುನು ಮನೇಲೇ ಇರ್ತಾನೆ, ಆರಾಮಾಗಿ ರೆಸ್ಟ್ ಮಾಡ್ಬಿಡೋಣ ಅಂತ ಫುಲ್ ಬೆಳಗ್ಗೆಯಿಂದ ರೆಸ್ಟ್ ಮಾಡಿದ್ದೀವಿ. ಆ, ಇವಾಗ ಬೆಳಗ್ಗೆ ಇವಾಗ ಫೋರ್ ಓ ಕ್ಲಾಕ್ ಎದ್ದ ತಕ್ಷಣ ಅಪ್ಪು ಆ, ಇಲ್ಲ ಇದು ನೆನ್ನೆನೇ ಒಂದು ಬರ್ಗರ್ ಬರ್ಗರ್ ಬೇಕು ಅಂತ ಕೇಳ್ತಾ ಇದ್ದ. ಆ, ಇವತ್ತು ಹೋಗೇ ಹೋಗ್ಲೇಬೇಕು ಬರ್ಗರ್ ತಿನ್ನಕ್ಕೆ ಅಂತ ಅಂದ ಅಂದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಆ, ಅಪ್ಪುನು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾನೆ, ಇನ್ನೂ ಭೂಮಿ ಫ್ರೆಶ್ ಅಪ್ ಆಗಿಲ್ಲ. ಸೊ ಅಂದರೆ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ಮಲಗಿದ್ದು ಎದ್ದಿದ್ದಾಳಲ್ಲ ಅಂದ್ಬಿಟ್ಟು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದಾಳೆ. ಆ, ಆಮೇಲಿಂದ ಅವಳೆಲ್ಲೂ ಟ್ರಾವೆಲಿಂಗ್ ಬೇಡ. So already four ಓ ಕ್ಲಾಕು ಆಗಿಬಿಟ್ಟಿದೆ. ಆಮೇಲಿಂದ ಟ್ರಾವೆಲಿಂಗ್ ಎಲ್ಲೂ ಕರ್ಕೊಂಡು ಹೋಗ್ತಿಲ್ಲ, ಹಾಸ್ಪಿಟಲ್ ಮನೆ ಹಾಸ್ಪಿಟಲ್ ಮನೆ ಅಷ್ಟೇ. ಅದು ಬಿಟ್ಟರೆ ಹೊರಗಡೆ ಎಲ್ಲೂ ಹೋಗ್ತಾ ಇಲ್ಲ ನಾವು ಅವಳನ್ನ ಕರ್ಕೊಂಡು. ಸೊ ಅದಕ್ಕೇ ನಾನು ಅಪ್ಪು ಇವಾಗ ಬರ್ಗರ್ ತಿನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿ ಫ್ರ ಅಂದರೆ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಆ, ಇವಾಗ ಫ್ರೆಶ್ ಇವಾಗ ಹೋಗ್ಬೇಕು ಆ, ನಾನು ಅಪ್ಪು. ಮತ್ತೆ ಇನ್ನೊಂದೇನಂದ್ರೆ ನನ್ನ ಫ್ರೆಂಡು ನಿನ್ನೆ ಇದ್ರಲ್ಲ, ಅವರು ಹೇಳಿದ್ರು ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದು ನಾವು ಹೊರಡ್ತೀವಿ, ಲೇಟ್ ಆಗಿಬಿಡುತ್ತೆ ಅಂತ. ಆ, ನೋಡಿದ್ರೆ ಆಲ್ಮೋಸ್ಟ್ ಸೆವೆನ್ ತರ್ಟಿ ಅದು ಇನ್ನೂ ಮಲ್ಕೊಂಡೇ ಬಿಟ್ಟಿದ್ದಾರೆ. ಆಮೇಲಿಂದ ನಾನು ಎದ್ದೆ ಎದ್ಮೇಲೆ ಕೇಳ್ತಾ ಇದ್ದೆ, ಅಯ್ಯೋ ನಿಮ್ಮ ಮನೇಲಿ ಚೆನ್ನಾಗಿ ನಿದ್ರೆ ಬರುತ್ತೆ, ಒಂದು ಸ್ವಲ್ಪನೂ ಎಚ್ಚರ ಆಗಲಿಲ್ಲ ನಮಗೆ, ಫುಲ್ ರೆಸ್ಟ್ ಆಯಿತು ಸೆವೆನ್ ತರ್ಟಿ ತನಕ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಅವ್ರು ಸೆವೆನ್ ತರ್ಟಿಗೆ ಎದ್ದು ಏಯ್ಟ್ ಅನ್ಸುತ್ತೆ ಅವ್ರು ಹೊರಟಾಗೇನೆ ಇಲ್ಲಿಂದ. ಸೊ ಆಲ್ಮೋಸ್ಟ್ ಇವಾಗ ರೀಚ್ ಆಗಿರ್ತಾರೆ. ಅವ್ರು ಊಟಿಗೆ ಪ್ಲ್ಯಾನ್ ಹಾಕೊಂಡ್ ಬಂದಿದ್ರು. ಸೊ ಮೇ ಬಿ ಊಟಿಗೆ ಇಷ್ಟೊತ್ತಿಗೆ ರೀಚ್ ಆಗಿರ್ತಾರೆ ಫೋರ್ ಓ ಕ್ಲಾಕ್ಗೆ. ನಾನು ಏನೋ ಫೋನ್ ಮಾಡೋಕ್ಕಾಗಲಿಲ್ಲ. ಅವ್ರು ಹೊರಟ ಮೇಲೆ ನಾವು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಟಿಫನ್ ಮಾಡಿ ಮತ್ತೆ ಮಲ್ಕೊಂಡ್ವಿ. ಸೊ ಮತ್ತೆ ಮಲ್ಕೊಂಡು ಇವಾಗ ಎದ್ದಿರೋದು. ಸೊ ಹಂಗಾಗಿ ಅವ್ರಿಗೂ ಒಂದ್ಸಲ ಕಾಲ್ ಮಾಡಿ ಚೆಕ್ ಮಾಡಬೇಕು, ಹೊರಟ್ರಾ ತಲುಪಿದ್ರ ಅಂತ. ಆ, ಮತ್ತೆ ನಾನು ಅಪ್ಪು ಈಗ ಹೊರಡ್ತೀವಿ, ಸಿಗೋಣ ಬನ್ನಿ.
ಅಪ್ಪ ಮಗ ನನ್ನ ಬಿಟ್ಟು ನೋಡಿ ಸ್ನ್ಯಾಕ್ಸ್ ತಿನ್ನೋಕ್ಕೆ ಹೋಗಿದ್ದಾರೆ. ಬಟ್ ಪಾಪ ತಿಂದಿಲ್ಲ ಅವರು, ಮನೆಗೇನೆ ಪಾರ್ಸಲ್ನ ತಂದಿದ್ದಾರೆ. ಅಪ್ಪು ಅಲ್ಲಿ ಹೋಗ್ತಿದ್ದಂಗೆ ನನಗೆ ಬರ್ಗರೇ ಬೇಡ, ನಂಗೆ ಐಸ್ ಕ್ರೀಮೇ ಬೇಕು ಅಂತ ಅಂದ್ಬಿಟ್ಟು ನನಗೂ ಐಸ್ ಕ್ರೀಮ್ ತೆಗೆಸ್ಕೊಂಡು ಬಂದಿದ್ದಾನೆ. ಬಟ್ ಪಾಪ ಪ್ರಮೋದ್ ಅವ್ರಿಗೆ ಐಸ್ ಕ್ರೀಮ್ ತಿನ್ನೋಕ್ಕೆ ಬಿಡಲಿಲ್ಲ ಅವನು. ಅದು ತಗೋ ಅಂದರೆ ಅವ್ನು ಯಾವ್ದು ಇಷ್ಟಪಡ್ತಾನೆ ಅದನ್ನೇ ಅವ್ನು ತೊಗೊಳ್ಳೋದು. ಪ್ರಮೋದ್ ಅವ್ರು ಇದು ತಗೋ ಅದು ತಗೋ ಅಂದರು ಅವ್ನು ಯಾರ ಮಾತು ಕೇಳಲ್ಲ. ಸೊ ಏನೋ ತೊಗೊಳಕ್ಕೆ ಹೋಗಿ ಏನೇನೋ ತೆಗೆಸ್ಕೊಂಡು ಬಂದಿದ್ದಾನೆ. ಕೊನೆಗೆ ಬರ್ಗರ್ ತಿಂದ ಗೈಸ್, ತುಂಬಾ ಇಷ್ಟಪಟ್ಟೆ ತಿಂದ ಅವನು. ನಮ್ಗೆ ಗೊತ್ತಿಲ್ಲ ಇದು ಬರ್ಗರೆಲ್ಲ ಯಾವಾಗ ಅವನು ತಿನ್ನೋದು ಅಭ್ಯಾಸ ಆಯಿತು ಅಂತ. ಬಟ್ ನಾವು ಯಾವಾಗಲೂ ಕೊಡಿಸಿರ್ಲಿಲ್ಲ ಅವನಿಗೆ, ಫಸ್ಟ್ ಟೈಮ್ ಅವನು ತಿಂದಿರೋದು.
ಎಸ್ ಎಸ್ ಗೈಸ್, ಬಂದ್ವಿ ಮನೆಗೆ. ಅವನು ಕರ್ಕೊಂಡು ಹೋಗಿದ್ದು ಬರೀ ಬರ್ಗರ್ಗೆ ಮಾತ್ರ. ಆದರೆ ನೋಡಿ ಇಲ್ಲಿ, ಇದು ಒಂದು ಏಳಕ್ಕೆ ತಂದಿದ್ದು.
ಅಲ್ಲೇ ತಿಂದ.
ಹಾಂ, ಇಲ್ಲ, ಬರ್ಗರು ಪಾರ್ಸಲ್ ಇದೆ ನೋಡಿ ಇಷ್ಟು. ಅದ್ರ ಜೊತೆಗೆ ಐಸ್ ಕ್ರೀಮ್ ಬೇರೆ ಎಕ್ಸ್ಟ್ರಾ. ಅದು
ಐಸ್ ಕ್ರೀಮು ಕರ್ಗೋಗುತ್ತೆ ಅಂತ ಬೇಗ ಬಂದ್ರಂತೆ.
ಅವನು ಹೇಳಿದ್ನ ಬಂದು.
ಹ್ಞೂ
ಹ್ಞೂ, ಅದಕ್ಕೆ ಐಸ್ ಕ್ರೀಮ್ ಲಾಸ್ಟಲ್ಲಿ ತಗೋಬೇಕು, ಇವಾಗೇ ತಗೊಂಡು ಕಣ್ ಮನೆಗೆ ಹೋಗ್ಬೇಕು ಫಾಸ್ಟಾಗಿ ಅಂತಂದೆ. ಹ್ಞೂ ಸರಿ ಅಂತ ಅಂದ್ಬಿಟ್ಟು ಬಂದ. ಸೊ ಅದು ಇಷ್ಟು ತಗೊಂಡಿದ್ದಾನೆ. ಸೊ ಇದು ಮಾತ್ರ ಇವಳಿಗೆ, ಮಿಕ್ಕಿದೆರಡು ಅಪ್ಪುದೈತು.
ಇವಾಗ ಮಧ್ಯ ತಿನ್ನದೆ.
ಇವಾಗ ಮಜಾ ತಿನ್ನೋದೆ, ಇನ್ನೊಂದ್ಸಲ ಬರ್ಗರ್ ಕೇಳಂಗಿಲ್ಲ.
ಹಾ, ಹಾ, ಅಷ್ಟೇ.
ಹ್ಞೂ ಸರಿ ಆಯ್ತು, ಇವಾಗ ತಿನ್ನೋಣ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಎಸ್ ಗೈಸ್, ಅವರು ಬಂದರು. ಅವ್ರು ಬರೋಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಅಲ್ವಾ ರೀ? ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಎರಡು ಮೂರು ಬಟ್ಟೆ ಇತ್ತು, ಅದನ್ನೆಲ್ಲ ಉನಿ ಹಾಕಿ ನಾನು ಎಣ್ಣೆ ಮಸಾಜ್ ಮಾಡಿಕೊಂಡು ತಲೆಗೆ ಫ್ರೆಶ್ ಅಪ್ ಆದೆ. ಅಷ್ಟರಲ್ಲಿ ಬಂದರು, ಪರವಾಗಿಲ್ಲ, ಬೇಗ ಬಂದಿದ್ದಾರೆ. ಆ್ಯಂಡ್ ನಾನು ಬೇಗ ಕೆಲಸ ಮಾಡ್ತೀನಲ್ಲ, ಸೊ ಬೇಗ ಮುಗಿಸ್ದೆ. ಎಲ್ಲ ನೀಟ್ ಮಾಡಿದ್ದೀನಿ. ವಾಶ್ ಆಗಿರೋ ಬಟ್ಟೆಗಳೊಂದು ಎತ್ತಿಡಬೇಕಷ್ಟೇ. ಇದು ನಮ್ಮದು, ಅದು ಅಪ್ಪುದು. ನಾನು ಬ್ರೆಡ್ ಥರ ಕೇಳಿದೆ, ಸಾಲ್ಟ್ ಬ್ರೆಡ್ನ ತೊಗೊಬನ್ನಿ ಹಾಲಿಗೆ ಅಂದ್ಬಿಟ್ಟು. ಸೊ ಅದೊಂದೇ ನಾನು ಹೇಳಿದ್ದು. ಇನ್ನೆಲ್ಲ ತೆಗೆಸ್ಕೊಂಬಂದಿರೋದೆಲ್ಲ ಅಪ್ಪುನೇ. ಅವ್ನು ಹಂಗೇನೆ ಒಂದು ತೆಗೆಸ್ಕೊಳ್ಳೋಕೆ ಅಂತ ಹೋಗ್ತಾನೆ, ಬಟ್ ಸುಮಾರು ತೆಗೆಸ್ಕೊಂಬರ್ತಾನೆ. ಅವ್ನು ಯಾವಾಗ ಹೋದರೂ ಅಷ್ಟೇ, ನಮ್ಮ ಹತ್ರನೂ ಅಷ್ಟೇ, ಊರಿಗೆ ಹೋದರೂ ಅಷ್ಟೇ, ಅಲ್ಲೂ ಟ್ಯಾಕ್ಸು ಇಲ್ಲೂ ಟ್ಯಾಕ್ಸು ಅವನು. ಸೊ ಬನ್ನಿ ಗೈಸ್, ಹಾಲು ಕಾಯಿಸಿದ್ದೀನಿ ನಾನು. ಇವಾಗ ಹಾಲು ಕುಡಿದೆ. ಈಗ ಚಿನಿ ಏನಿದು ಕುಡಿ, ಚೆನ್ನಾಗಿದೆ.
ಏನೋ ಜಲ್ಲಿ ತಗ್ಸ್ಕೊಂಬಂದವನೆ, ಏನೇನು ಸಿಗುತ್ತೆ ಎಲ್ಲ ಅವನು ಕಂಡಿಡಿಯೋದೆಲ್ಲ.
ಅದು
ಫೋನ್ಗಳು ನಮ್ಮನೆ ಬರ್ತಾನೆ ಇರುತ್ತೆ ಗೈಸ್, ನಾರ್ಮಲ್ ಟೈಮಲ್ಲಿ ಬರೋದೇ ಇಲ್ಲ. ಬೆಳಗ್ಗೆಯಿಂದ ನಿದ್ದೆ ಮಾಡಿದ್ದೀವಿ, ಒಂದು ಕಾಲ್ ಬಂದಿಲ್ಲ. ಇವಾಗ ನೋಡಿ ವೀಡಿಯೋ ಮಾಡುವಾಗಲೇ ಕಾಲ್ಸ್ ಜಾಸ್ತಿ ನಮಗೆ.
ಊ ಬಿಸ್ಕೆಟ್ ಕೊಟ್ರು.
ಇದು ಐಸ್ ಕ್ರೀಮಾ?
ಹಾ, ಬಿಸ್ಕೆಟ್ ಕೊಟ್ರು.
ಹ್ಞೂ, ಐಸ್ ಕ್ರೀಮು ಇದ್ರಲ್ಲಿ ಇಟ್ಬಿಡು ಫ್ರಿಜ್ಜಲ್ಲಿ.
ತೆಗೀರಿ, ಫ್ರಿಡ್ಜಲ್ಲಿ ಇಡಿ. ಇದೇನು ಸುಡ್ತಾ ಇದೆ?
ಬರ್ಗರ್ ಒಂದು. ಹ್ಞೂ, ಇದು ನಿಂಗೆ ಅಂತ ತಂದಿದ್ದೀನಿ, ಗೋಬಿ ರೋಲು ಮತ್ತು ಎಗ್ ರೋಲು.
ಇದು ನಾ ನಿನ್ಗೆ ಅಂತ ತಗೊಂಡಿದ್ದೆ.
ಇಲ್ಲಿ ಇದು ಅವನ್ಗಂತೆ ಹೇಳಿದಾನೆ, ಇದು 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 ಅವನಿಗೆ, ಇದು ನನಗೆ ನಿಂಗೆ
ಈ ನಾಟಕ ಆಡಲೇ ಬೇಡ. ಹಾಂ, ಫ್ರಿಡ್ಜಲ್ಲಿ ಇಡಿ, ಇಲ್ಲಾಂದ್ರೆ ಅದನ್ನೇ ತಿನ್ಕೊಬಿಡೋಣ ಫಸ್ಟು.
ಆ, ನಂಗಿದು ನಂಗಿದು
ತಗೋ ನಿಂಗೆ.
ನನಗಿದು
ಹಾ, ಅಷ್ಟು ತಿನ್ಕೊಬಿಡ್ತೀನಿ ನಾನು ಇದು.
ನೆರ್ರಿ, ಅದು ನೀನು ತಿನ್ಕೊ.
ಬೇಡ, ನಂದು ಇದು ಇದು
ಹಾಂ ಸರಿ ಆಯ್ತು, ಹಾಂ ಆಯ್ತು, ಹಾಂ ಎರಡು ನಿಂದೆ. ಹ್ಞೂ,
ಫ್ರಿಜ್ಜಲ್ಲಿಡು. ಇಡು.
ಇವಳ ಫೇವ್ರೆಟ್ ಕೇಕ್ ಇದು.
ತಿನ್ನಂಗಿಲ್ಲ, ಬಟ್ ಆದರೂ ತಿಂತೀನಿ. ನಿಮ್ಗೊಂದು ಹಾಕ್ಲಾ?
ಇಲ್ಲ ಆಯ್ತು ತಿನ್ನು, ನೋಡೋಣ, ತಿನ್ನೋಕ್ಕಾದರೆ ತಿನ್ನು, ಇಲ್ಲಾಂದರೆ ಇದನ್ನು.
ನಿಮಗೆ ಬಜ್ಜಿನೂ ತೊಗೊಂಡಿದ್ಯಾ?
ಹ್ಞೂ
ಸಾಯ್ ಒಂದು ಸ್ವಲ್ಪ ರೈಸ್ ಹಾಕೋ ಬರ್ತೀನಿ, ತಿಂತೀಯಾ?
ರೈಸ್ ಹಾಕೋಬರ್ಲ ಪುಳಿಯೋಗರೆ ಅದಕ್ಕೆ? ಅನ್ನ ಸಾಂಬಾರ್ ಇನ್ನೊಂದು ಬರ್ಗರ್ ಇದೆ, ಬೇಕಾ? ಸಾಕ ಬರ್ಗರು? ತೃಪ್ತಿ ಆಯಿತಾ?
Ice cream ice
ಐಸ್ ಕ್ರೀಮ್ ಇನ್ನೊಂದು ಇದೆಯಲ್ಲ, ನಾನು ತಿನ್ಲ ಅದು?
ಬೇಡ. ಇದು ಕೋಲು ಕೊಡು, ಕೋಲು ದೊಡ್ಡದು.
ಹ್ಞೂ ಹಾಂ, ಅದು ತಿನ್ಬಿಡ್ಲ ನಾನು?
ಬೇಡ, ತಿಂತೀನಿ.
ಏ ನಿಂಗೆ ಸಾಕಲ್ಲ ಈಗ, ಸಾಕು ಅಂತಿದೆಯಲ್ಲ.
ಇದೆ ಅದು.
ಅದು ಇದು ಎಲ್ಲ ಸಾಕು ತಾನೆ?
thank you.
Thank you, welcome.
Welcome.
ಒಂದು thanks ಹೇಳಿಲ್ಲ, ಅಷ್ಟೊಂದು ಕರ್ಕೊಂಡೋಗೆಲ್ಲ ಕೊಡಿಸ್ಕೊಂಬಂದಿದ್ದಾರೆ ಅವರು.
Thank you.
ಯಾರು ಹೇಳ್ತಾ ಇದೀಯಾ?
ಹ್ಞೂ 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 ಇಲ್ಲ.
ಹಾಂ,
ಫಸ್ಟ್ ಕೈ ಕೊಡು.
ವಿಡಿಯೋ ಮಾತ್ರ.
ಏನು ಬಿಡು,
ಹಿಂಗೆ.
ಏನು ಮಾಡಿಸ್ಕೊತಾ ಇದೀಯಪ್ಪ?
ನೈಲ್ ಕಟ್ರ್.
ಯಾರು ಹೇಳಿದ್ರು?
ನಾನು.
ಯಾರು ಹೇಳಿದ್ರು? ಅದೇನು ಇಂಗ್ಲೀಷಲ್ಲಿ ಬಂದು ಹೇಳ್ದ ಕಣ್ರಿ. ಏನಂದರು ಮ್ಯಾಮ ಅಪ್ಪು?
ಏನಂದ್ರು ಮ್ಯಾಮ್ ಅಪ್ಪು? ಹ್ಞೂ
ನೈಲ್ ಕಟ್ಟರ್ ಮಾಡ್ಕೊಳ್ಳಿ.
ಹ್ಞೂ
ಅಲ್ಲ, ಅದೇನು ಇಂಗ್ಲೀಷಲ್ಲಿ ಹೇಳ್ದಾರೆ ಒಂದು
ಹ್ಞೂ
ತಿನ್ನು ಪ್ಲೀಸ್.
ಕಟಿವ ನೇಲ್ಸ.
ಅದೇನು ಒಂದು
ಕಟ್ಟಿವರ್ ನೇಲ್ಸ್, your nails ಕಟ್ಟಿವರ್.
ಹ್ಞೂ ಕಟಿವ ನೇಲ್ಸ್.
ನಾನು ಬಿಟ್ಬಿಟ್ಟು ಎಲ್ಲಿ ಹೋಗಿದ್ರಿ ಪಮ್ಮಿ? ನಾನು ಬಿಟ್ಬಿಟ್ಟು ನೀನು ಎಲ್ಲಿ ಹೋಯ್ತಿರ್ಲಿಲ್ಲ, ಹೆಂಗೆ ಹೋಯ್ತು ಈಗ?
ತಂದಲ್ಲ ಪಾರ್ಸಲ್, ಅದಕ್ಕೆ ಹಂಗೂ ಅಲ್ಲೇ ತಿನ್ನೋಣ ಅಂತ ಅಂದ್ಕೊಂಡು ಬೇಡ ಅಂತ ಬಂತು.
ಡೆಲಿವರಿ ಆದಮೇಲೆ ಇಬ್ಬರೇ ಹೋಗಿ ಜಮಾಯಿಸ್ತೀರಿ ಏನು?
ಹ್ಞೂ ಆದರೆ ಬೇಗ ಹೊರ್ಟೋಗಿದ್ದೆ ಇವತ್ತು.
ಅಪ್ಪು
ಏನೂ ಅಷ್ಟೇನು ಇನ್ನೂ ಚಾಟ್ಸ್ ಗೀಟ್ಸ್ ಏನೂ ಓಪನ್ ಇರಲಿಲ್ಲ. ನಾವು ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗ್ಬೇಕಿತ್ತು ಸಿಗೋದವಾಗ.
ಬೇಡ.
ನಿನಗೆ ಇಲ್ಲೇ ಮಾಡ್ಸೋಣ ನಾವು, ಫುಲ್ಲು ಬುಂಡೆ ಮಾಡಿಸ್ಬಿಡ್ರಿ.
ಹಿಂಗೆ ಅನ್ಕೊಳಕ್ಕಾಗ್ಬಾರ್ದು.
ಹ್ಞೂ, ಹಿಂಗೆ ಅನ್ಕೊಳಕ್ಕೆ ಆಗ್ಬಾರ್ದು ಅವನು. ಎಸ್ ಗೈಸ್, ನಾವು ಸ್ನ್ಯಾಕ್ಸ್ ಎಲ್ಲ ತಿಂದು ಹಾಲು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇವಾಗ ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗಬೇಕು. ಚಿನ್ನ ಏನು ಕೇಳ್ಕೊಳ್ಳಿಲ್ಲ.
ಯಾವುದು?
ಲೆವೆನ್ ಓ ಕ್ಲಾಕ್ ಹೋಗಿ ಹೇಳೋರು ಬಿಡು ದಿವ್ಯ ಸಿಸ್ಸು.
ಆ್ಯಂಡ್ ಇನ್ನೊಂದು ಚಿನ್ನಿ, ಯಾರೋ ಕಮೆಂಟ್ ಮಾಡಿದರು, ಅದೇ ನಮ್ಮ ಪ್ಯಾಕೇಜ್ ಇದೆಯಲ್ಲ, ಅದೇ ಹೇಳಿದ್ನಲ್ಲ ಒನ್ ಪಾಯಿಂಟ್ ಫೈವ್ ಲ್ಯಾಕ್ವರೆಗೂ ಡೆಲಿವರಿ ಎಲ್ಲ ಆಗ್ಬೋದು ಅಂತ.
ಆಯ್ತು.
ಸೊ ಅದಕ್ಕೆ ಅವರು ಕೇಳ್ತಿದ್ರು, ಟೋಟಲ್ಲು ನಾವು ಕನ್ಸಲ್ಟೇಷನ್ನು ಸ್ಕ್ಯಾನಿಂಗ್ ಎಲ್ಲ ಸೇರಿ ಅಷ್ಟೇನಾ ಅಂತೆ.
ಇಲ್ಲ ಇಲ್ಲ, ಅದೆಲ್ಲ ಸಪ್ರೇಟು. ಮಾಮೂಲಿ ಮಂತ್ಲಿ ವೀಕ್ಲಿ ಹೋಗೋದೆಲ್ಲ ಸಪ್ರೇಟು. ಅದು ಬಿಟ್ಟು ಲಾಸ್ಟ್ ತ್ರೀ ಡೇಸ್ ಏನಿರುತ್ತೆ ಅದಕ್ಕೆ ಮಾತ್ರ ಕಂಪ್ ಪ್ಯಾಕೇಜ್ ಆಗೋದು.
ಹ್ಞೂ ತ್ರೀ ಡೇಸಿಗೆ ಮಾತ್ರ ನಾವು ಅಷ್ಟು ಪೇ ಮಾಡ್ತಿರೋದು.
ಹ್ಞೂ
ಅದೆಲ್ಲ ನಮಗೆ ಫ್ರೀ ಇಲ್ಲ. ಅವತ್ತು ನಾನು ಒನ್ ಡೇ ಅಡ್ಮಿಂಟ್ ಆದೆ, ಅದು ಇಪ್ಪತ್ತು ಸಾವಿರ ಒಂದು ದಿನಕ್ಕೆ ಆಯಿತು. ಮೆಡಿಷನ್ ಐದು ಸಾವಿರ, ಆಮೇಲೆ ಒಂದಿನ ಬೆಡ್ ಚಾರ್ಜು, ಊಟ ತಿಂಡಿ, ನಂದು ಕಾಫಿ ಅದು ಇದು ಎಕ್ಸ್ಟ್ರಾ ಅದೆಲ್ಲ ಸೇರಿ ನನಗೆ ಒಂದು ದಿನ ಅಡ್ಮಿಂಟ್ ಆಗಿದ್ದಕ್ಕೆ ಟ್ವೆಂಟಿ ತೌಸಂಡ್ ಕಟ್ಬಿಟ್ಟು ಬಂದಿದ್ದೀವಿ. ಅದೆಲ್ಲ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರೋ ಅದು ಹೆಂಗೆ ಸಾಧ್ಯ ಆಗಲ್ಲ. ಟೋಟಲ್ಲು ನಾವು ಫಸ್ಟು ಒಂದು ತಿಂಗಳಿಂದ ಡೆಲಿವರಿವರೆಗೂ ತೋರಿಸ್ತೀನಿ ಅಂದರೆ ಮಿನಿಮಮ್ ಅಂದರೂ ಒಂದು ತ್ರೀ ಲ್ಯಾಕ್ ಮೇಲಂತೂ ನಮ್ಮ ಹತ್ರ ಕ್ಯಾಶ್ ಇರಲೇಬೇಕು, ಆದರೆ ಮಾತ್ರ ಸಾಧ್ಯ. ಸೊ ಅದು ಬೇರೆ ತಿಳ್ಕೊಬಿಟ್ಟಿರೋ ಗೈಸ್, ಪ್ಯಾಕೇಜ್ ಅಂದರೆ ಜಸ್ಟ್ ನಾವು ತೊಗೊಂಡಿರೋದು ಡೆಲಿವರಿ ಪ್ಯಾಕೇಜ್, ಏನು ತ್ರೀ ಡೇಸ್ ಇರ್ತೀನಿ ಅಷ್ಟೇ. ಈಗ ನೀವು ಗೌರ್ಮೆಂಟ್ ಹಾಸ್ಪಿಟಲೆಲ್ಲ ತೋರಿಸಿದ್ರೆ ಸಿ ಸೆಕ್ಷನ್ ಆದರೆ ನಿಮಗೆ ಫೈವ್ ಡೇಸ್ ಇಡ್ಸ್ಕೊಂಡಿರ್ತಾರೆ, ನಾರ್ಮಲ್ ಡೆಲಿವರಿ ಆದರೆ ತ್ರೀ ಡೇಸ್ ಇಡ್ಸ್ಕೊಂಡಿರ್ತಾರೆ. ಬಟ್ ಇಲ್ಲಿ ಆ ರೀತಿ ಏನಿಲ್ಲ, ಕಡಿಮೆ ದಿನ, ಮೂರೇ ದಿನ ಅಷ್ಟೇ. ಇವಾಗ ನಾನು ಬೆಳಗ್ಗೆ ಅಡ್ಮಿಂಟ್ ಆದರೆ ಇವತ್ತೊಂದಿನ, ನಾಳೆ ಒಂದಿನ, ನಾಡ್ದು ಮಧ್ಯಾಹ್ನ ಎಲ್ಲ ಡಿಸ್ಚಾರ್ಜನ್ನ ಮಾಡಿಬಿಡ್ತಾರೆ ಆ ರೀತಿಯಲ್ಲಿ ಅಷ್ಟೇ. ಅದು ಇವತ್ತು ನನಗೆ ಡೆಲಿವರಿ ಇದೆ ಅಂದರೆ ಬೆಳಗ್ಗೆ ಹೋಗಿ ಅಡ್ಮಿಂಟ್ ಮಾಡಿಸ್ಕೋತಾರೆ ಹೊರತು ಹಿಂದಿನ ದಿನವೇ ಹೋಗಿ ಅಡ್ಮಿಂಟ್ ಆಗೋ ಅವಶ್ಯಕತೆ ಇರಲ್ಲ ನಾವು. ಆ ರೀತಿ ಅದು ಬೇರೆ ಹಾಗೆಲ್ಲ ತಿಳ್ಕೊಬೇಡಿ ಗೈಸ್, ಎಲ್ಲ ಎಕ್ಸ್ಟ್ರಾ ನಾವು ಪೇ ಮಾಡ್ತಾ ಇರೋದು. ಆದರೆ ಅನೋಮಲಿ ಸ್ಕ್ಯಾನಲ್ಲಿ ಮಾತ್ರ ನಮಗೆ ಹಾಫು ಅಮೌಂಟು ಡಿಸ್ಕೌಂಟ್ ಆಗಿತ್ತು ಪ್ಯಾಕೇಜ್ ತೊಗೊಂಡಿರೋದಕ್ಕೆ ಅಷ್ಟೇ.
ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಅದು ಬಿಟ್ಟು ಇನ್ನು ಅನಸ್ತೇಷಿಯ ಕನ್ಸಲ್ಟೇಷನ್ ಅದು ಇದು ಎಲ್ಲ ಇರುತ್ತಲ್ಲ, ಅದೆಲ್ಲ ಪ್ಯಾಕೇಜಲ್ಲೇ ಇರುತ್ತೆ. ಸೊ ಇವಾಗ ನಾಳೆ ನಂದು ಅನಸ್ತೇಷಿಯ ಕನ್ಸಲ್ಟೇಷನ್ ಇದೆ ಮತ್ತು ಡಾಕ್ಟರ್ ಕನ್ಸಲ್ಟೇಷನ್ ಇದೆ. ಅನಸ್ತೇಷಿಯ ಕನ್ ಕನ್ಸಲ್ಟೇಷನ್ ಆದಮೇಲೆ ಸೊ ನಾನು ಯಾವಾಗ ಅಡ್ಮಿಂಟ್ ಆಗಬೇಕು, ಎಷ್ಟು ಗಂಟೆಗೆ ಅಡ್ಮಿಂಟ್ ಆಗಬೇಕು, ಏನು ಎತ್ತ ಅಂದ್ಬಿಟ್ಟು ಆವತ್ತಿನ ದಿನ ನಾನು ಏನು ತಿನ್ನಬೇಕು ತಿನ್ನಬಾರ್ದು, ಖಾಲಿ ಹೊಟ್ಟೆಲಿ ಹೋಗಿ ಅಡ್ಮಿಂಟ್ ಆಗಬೇಕಾ, ಪ್ರತಿಯೊಂದು ನಮಗೆ ಗೈಡನ್ನ ಮಾಡ್ತಾರೆ ನಾಳೆ. ಸೊ ನೋಡೋಣ ನಾಳೆ ಏನು ಹೇಳ್ತಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇದೆ ನಮಗೆ. ಸೊ ಆ್ಯಂಡ್ ಹ್ಯಾಪಿ ಕೂಡ, ಯಾವತ್ತು ಹೇಳ್ತಾರೆ ಅಂತ ಒಂದು ಖುಷಿನೂ ಇದೆ. ಫುಲ್ ಖುಷೀಲಿ ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು ನಾಳೆ. ನೋಡೋಣ ಏನು ಹೇಳ್ತಾರೆ ಅಂದ್ಬಿಟ್ಟು ನಾಳೆ ವ್ಲಾಗಲ್ಲಿ, ನಾಳೆ ಅಲ್ಲಿ ನಾಡ್ದು ಬರೋ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ ಮಮ್ಮಿ ಎಲ್ಲ ಬರ್ತಾ ಇದ್ದಾರೆ. ಇನ್ನೊಂದು ಸಲ ನಮ್ಮ ಮಮ್ಮಿಗೆ ಸ್ವೆಟ್ರು ಸ್ಕಾರ್ಫು ಹೇಳಿದ್ದೆ, ನಮ್ಮ ಮಮ್ಮಿಗೆ ಸ್ಕಾರ್ಫ್ ತೊಗೊಂಡಿದ್ದಾರೆ. ಸೊ ಅದೇ ಬೇಕು ಅಂದ್ಬಿಟ್ಟು ಹುಡುಕ್ತಾ ಇದ್ದೆ, ಅದೇ ತೊಗೊಂಡಿದ್ದಾರೆ. ಎಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡು ಹಳೆಯದು ಮಗು ಬಟ್ಟೆಗಳು ಅದು ಇದು ಎಲ್ಲ ತೊಗೊಂಡು ಬರ್ತಾರೆ ಅವರು. ಆ್ಯಂಡ್ ನಮ್ಮ ಡ್ಯಾಡಿನೂ ಬಂದ್ಬಿಡ್ತೀನಿ ಅಂತ ಹೇಳಿ ಹೇಳಿದ್ರು. ಆಮೇಲೆ ನಂದು ಯಾವುದೋ ಕೊಲಾಬ್ರೇಷನ್ದು ಒಂದು ಚೆಕ್ ಹಾಕ್ಬೇಕಿತ್ತು ನಾನು. ಆ ಚೆಕ್ಕು ಕೂಡ ನನಗೆ ನಾಳೆ ಇಸ್ಕೊಳಕ್ಕಾಗಲ್ಲ, ನಾವು ಹಾಸ್ಪಿಟಲ್ಗೆ ಹೋಗ್ತಿರೋದ್ರಿಂದ. ಟ್ಯೂಸ್ಡೇ ನಮಗೆ ಚೆಕ್ಕು ಕೂಡ ಸಿಗುತ್ತೆ. ತುಳಸಿ ಜೀವಲ್ತು ಪ್ರಮೋಷನ್ ಮಾಡಿರೋದು ನಾನು ಇನ್ನೂ ಪೇಮೆಂಟೇ ಇಸ್ಕೊಂಡಿಲ್ಲ. ಸೊ ಅದು ಬಂದಮೇಲೆ ಒಟ್ಟಿಗೆ ನಮ್ಮ ಡ್ಯಾಡಿ ತೊಗೊಂಬರ್ತಾರಲ್ಲ, ಡೆಲಿವರಿ ಎಲ್ಲ ಮುಗಿಸಿ ಹೋಗುವಾಗ ಅವರು ಆ ಚೆಕ್ನ ಬರೆದು ನಾನು ಸೈನ್ ಹಾಕಿ ಕೊಟ್ಟು ಕಳಿಸ್ತೀನಿ. ನಮ್ಮ ಡ್ಯಾಡಿ ಚೆಕ್ನ ಹಾಕ್ಕೊಳ್ತಾರೆ. ಸೊ ಒಳ್ಳೆ ಟೈಮ್ಗೆ ಯಾವ್ಯಾವ ದುಡ್ಡು ಬರಬೇಕು ಅದೆಲ್ಲ ಬರ್ತಾಯಿದೆ ಗೈಸ್. ಎಲ್ಲ ಡೆಲಿವರಿಗೆ ಅನುಕೂಲ ಆಗುತ್ತೆ ನಮಗೂ ಅಂತ ಅಷ್ಟೇ. ಪ್ರಮೋದಣ್ಣ ಫುಲ್ ಖುಷಿ. ನಂಗೆ ಚೆಕ್ ಬರೋದಂದ್ರೆ ಖುಷಿ ಪ್ರಮೋದಣ್ಣಗೆ. ರೀ ಅವ ಎಳ್ಕೊಂಬಂದು ಕಾಲು ಕಟ್ ಮಾಡು,
ಹೋದ ಹಂಗೆ ಕಾಲ್ ಕಟ್ ಮಾಡಿಸ್ಕೊಳ್ಳಿಲ್ಲ.
ಸಾರಿ ಕಾಲಲ್ಲಿರೋ ನೈಲ್ ಕಟ್ ಮಾಡು. ಫುಲ್ ಖುಷಿಯನ್ನು.
ಸಾಕು.
ಹ್ಞೂ ಚಿಕ್ಕ ದೊಡ್ಡ ನಿಂಗೆ ಬರುತ್ತೆ ಮಮ್ಮಿ.
ನಂಗೆ ಯಾಕೆ ಬರುತ್ತೆ?
ಹ್ಞೂ ನಿಂಗೆ ಬರೋದಾಗಿದ್ರೆ ಏನು ನೀನು ಹಿಡಿಯೋಕ್ಕೆ ಐತಿರ್ಲಿಲ್ಲ
ನನ್ನ ಅಕೌಂಟ್ಗೆ ಬರಲ್ಲ ಅದು, ನಿನ್ನ ಅಕೌಂಟ್ಗೆ ಬರುತ್ತೆ.
ಮಮ್ಮಿ. ನನ್ನ ಮೊಬೈಲೇ ಸ್ವಿಚ್ ಆಫ್ ಮಾಡಿಬಿಡು. ಯಾವಾಗ ಹೇಳು, ನಾನು ಅಡ್ಮಿಷನ್ ಆಗ್ತೀನಲ್ಲ ಆವತ್ತಿಂದ ನಾನು ಡಿಸ್ಚಾರ್ಜ್ ಆಗೋವರೆಗೂ ಸ್ವಿಚ್ ಆಫ್ ಏನು ಮಾಡಿಬಿಡು ನನ್ನ ಫೋನ್ನ,
ಹ್ಞೂ
ಆಯಿತಾ? ಹೆಂಗಿರೋ ಐಫೋನ್ ನಂಬರ್ ಯಾರಿಗೂ ಗೊತ್ತಿಲ್ಲ. ನಾನು ನಾರ್ಮಲ್ ಫೋನ್ ಸ್ವಿಚ್ ಆಫೇ ಮಾಡಿಬಿಡು ಕಂಪ್ಲೀಟಾಗಿ, ಓಕೆ?
ಹ್ಞೂ
ಯಾಕೆ ಹೇಳು?
ಕಾಲ್ಸ್ ಜಾಸ್ತಿ ಬರ್ತಾ ಇರುತ್ತೆ.
ಅಲ್ಲ ಗೈಸ್, ನಾನು ಆಗ್ತಿಲ್ಲ, ಬೆಡ್ ರೆಸ್ಟಲ್ಲಿದ್ದೀನಿ ಅಂತಲೂ ಗೊತ್ತು, ಆದರೂ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು ನನ್ನ ಫ್ರೆಂಡ್ಸ್ಗಳು. ಏನು ಮಾಡಿದೆ ಗೊತ್ತಾ, ಒಂದಷ್ಟು ಜನ ನಂಬರ್ನ ಬ್ಲಾಕ್ ಮಾಡಿದೆ, ಇನ್ನೊಂದಷ್ಟು ಜನ ನಂಬರ್ ಡಿಲೀಟ್ ಮಾಡಿದೆ. ಇವಾಗ ಪರದಾಡ್ತಾ ಇದ್ದಾರೆ, ಏನಕ್ಕಾರು ಫೋನ್ ಮಾಡ್ತೀವಿ. ಅವ್ರು ಕರೆಕ್ಟಾಗಿ ಮಾಡಿದ್ನ ಇಲ್ವೋ ಹೇಳು? ಕರೆಕ್ಟಾಗಿ ಮಾಡಿದ್ನ?
ಹ್ಞೂ
ಹೆಂಗೆ ಫೋನ್ ಮಾಡ್ತಾರೆ ಪಮ್ಮಿ ನೀನು ಹೇಳು? ನಾನು ಯಾರ ಜೊತೆನಾರು ಮಾತಾಡ್ತೀನ?
ಅದೇ ಈ ಟೈಮಲ್ಲಿ ಆಗಲ್ಲ ಅಂತ ಅಷ್ಟೇ, ಅದನ್ನು ಅವರು ಅರ್ಥ ಮಾಡ್ಕೋಬೇಕು.
ಸುಮ್ಮನೆ ಫೋನ್ ಮಾಡ್ತಾನೆ ಇದ್ರು. ಒಂದಷ್ಟು ಜನ ನಂಬರ್ ಡಿಲೀಟ್ ಮಾಡಿದ್ದೀನಿ. ಈ ವಿಡಿಯೋ ನೋಡ್ತಿದ್ರೆ ಅರ್ಥ ಮಾಡ್ಕೊಂಬಿಡಿ, ನಂಬರ್ ಡಿಲೀಟ್ ಮಾಡಿದ್ದೀನಿ ಮತ್ತು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೀನಿ ನಾನು. ಆದ್ದರಿಂದ ನಿಮ್ಮ ಕಾಲ್ಸು ನಂಗೆ ಬರ್ತಾಯಿಲ್ಲ. Because ಏನಕ್ಕೆ ಅಂತ ನಿಮ್ಮ ಮೆಸೇಜ್ಗಳನ್ನೇ ಚೆಕ್ ಮಾಡ್ಕೊಳ್ಳಿ ಅಷ್ಟೇ. ನಾನು ಎಷ್ಟು ರೆಸ್ಟಲ್ಲಿರಬೇಕು ಅಂದ್ಕೊಂಡ್ರು ಅದಕ್ಕೆ ನೀವು ಬಿಡ್ತಾನೇ ಇರಲಿಲ್ಲ, ಸುಮ್ಮನೆ ಫೋನ್ ಮಾಡ್ತಾನೇ ಇದ್ರಿ. ಅದಕ್ಕೋಸ್ಕರ ನಾನು ಮಾಡಿದ್ದೀನಿ ಅಷ್ಟೇ. ಆಮೇಲೆ ಸಿಗ್ತೀನಿ ಗೈಸ್. ಪ್ರಮೋದ್ ಅವ್ರು ಏನು ಮಾಡಿಕೊಡ್ತಾರೆ ನನಗೆ ತಿನ್ನೋಕ್ಕೆ ನೋಡೋಣ ಇವತ್ತು. ಏನು ಮಾಡ್ತೀಯಮ್ಮ?
ಏನು ಮಾಡಲಿ?
ಏ ಪಾಪು ಬಾಯಲ್ಲಿ ಕಾಲಿನ ನೇ ಕಟ್ ಮಾಡಿಸ್ಕೊ.
ಎಗ್ ರೈಸ್ ಮಾಡಲಾ?
ರೈಸ್
ಪೊಂಗಲ್
ತಿನ್ನಂಗಿಲ್ಲ.
ಪೊಂಗಲ್.
ಸಾಯಿ ಮಗನೇ ಯಾರೋ ಹಾಯ್ ಮಾಡಿಸಿ ಅಂದರು. ಸಾಯ್ ಹೇಗಿದ್ದೀರಲ್ಲ?
ಹೇಗಿಲ್ಲ.
ಯಾಯ್ ಹೇಗಿದ್ದೀರಾ?
ಹೇಗಿಲ್ಲ.
ಪಪ್ಪು ಹೇಗಿದ್ದೀರಾ?
ಹೇಗಿಲ್ಲ.
ಮತ್ತೆ ಹೇಳು.
ಮಾತಾಡೋಕು ಕರೆಕ್ಟಾಗಿ.
ಅವ್ನು ಮಾತಾಡಲ್ಲ ಗೈಸ್, ವೀಡಿಯೋ ಆನ್ ಮಾಡಿದ್ರೆ ಅವನು ಇತ್ತೀಚೆಗೆ ಯಾಕೋ ಮಾತಾಡ್ತಾ ಇಲ್ಲ ಅವನು. ಆದ್ದರಿಂದ ನಾನು ಜಾಸ್ತಿ ಅವನೇನು ವೀಡಿಯೋನೂ ಮಾಡಲ್ಲ. ಒಂದು ಸಲ ಕಾಪಿರೈಟು ಬಂದ್ಬಿಡ್ತು ಅಂದ್ಬಿಟ್ಟು ಪ್ರಮೋದ್ ಅವರಿದ್ದರೆ ಅವನ್ನ ಅವನ ಜೊತೆಗೆ ಅವ್ರನ್ನ ವೀಡಿಯೋ ಮಾಡ್ತೀನಿ ಅಷ್ಟೆ. ರೀ ಏನು ಟಿಫನ್?
ಹ್ಞೂ
ಸಾರಿ, ಊಟ.
ಊಟ ಗೋಧಿ ಗೋಧಿ ರವೆ ಇದು.
ಪಮ್ಮಿ ಇದೆಲ್ಲ ಆಗ್ತಿದೆಯಲ್ಲ ಪಮ್ಮಿ, ಏನು ಯಾರು ತಂದರು?
ಏನು ಬಟಾಣಿ ನಾನು ತಂದನಲ್ಲ, ಅವತ್ತೇ ತಂದಿದ್ದೆ ಸಿಟಿಗೆ ಹೋಗಿದ್ದಾಗ.
ಯಾವಾಗ? ಹಾಂ,
ಹ್ಞೂ
ಗೋಧಿ ಉಪ್ಪಿಟ್ಟು.
ಗೋಧಿ ನುಚ್ಚು ಉಪ್ಪಿಟ್ಟು.
ವಿಡಿಯೋ ಎಂಡ್ ಮಾಡಿಬಿಡ್ತೀನಿ.
ನಾನು ಈ ವಿಡಿಯೋ ಇದು ಗೋಧಿ ನುಚ್ಚು ಉಪ್ಪಿಟ್ಟು ಹೆಂಗಿದೆ ಅಂತ ನೋಡ್ಬೇಕು ತಾನೆ ನೀನು. ತಿಂದ್ಬಿಟ್ಟು ರಿವ್ಯೂ ಕೊಟ್ಬಿಟ್ಟು ಎಂಡ್ ಮಾಡು.
ಬೇಡ,
<laughs> ಹೇಗೆ ಕಾನ್ಫಿಡೆನ್ಸ್ ಇಲ್ವ?
ಚೆನ್ನಾಗಿರುತ್ತೆ ಅಂದರೆ ಉಪ್ಪಿಟ್ಗೂ ನಂಗೆ ದೂರ. Yes guys, finally ready uppittu. ಹುಡಿ ಹುಡಿ ಆಗಿದ್ರೆ ಸ್ವಲ್ಪ ತಿಂತೀನಿ ನಾನು. ಏನು ಗೋಧಿ ಇದು ಪುಡಿ ಕೊಟ್ಟಿದ್ರಲ್ಲ ಅಂಗನವಾಡಿನಲ್ಲಿ, ಸೊ ಅದರಲ್ಲಿ ಮಾಡಿರುವಂಥದ್ದು ಚೆನ್ನಾಗಿ ಮಾಡಿದ್ದಾರೆ ಗೈಸ್, ತಿಂದ್ಬಿಡ್ತೀನಿ.
ಚೆನ್ನಾಗಿಲ್ಲ ಅನ್ಸುತ್ತೆ ಅವನಿಗನ. ಚೆನ್ನಾಗಿಲ್ಲ ಅನ್ಸುತ್ತೆ ಅವನಿಗ.
ಚೆನ್ನಾಗಿದೆ
ಚಿಲ್ಲ ಚೆನ್ನಾಗಿಲ್ಲ ಅನ್ಸುತ್ತೆ.
ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರು ತಿಂದ್ಬಿಟ್ಟು ರಿವ್ಯೂಸ್ ಹೇಳಲೇಬೇಕು ಅಂದರು. ಸೊ ಹಾಗೆ ತಿಂದ್ಬಿಟ್ಟು ರಿವ್ಯೂಸ್ ಹೇಳೇ ಎಂಡ್ ಮಾಡ್ತಾಯಿದ್ದೀನಿ ಅವ್ರು ಹೇಳ್ದಂಗೆ. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.